ಅಳ್ನಾವರ ಪಟ್ಟಣದ ಕಾರ್ಮಿಕ ಕಚೇರಿಗೆ ಅಧಿಕಾರಿಗಳಿಲ್ಲದೆ ಬೀಗ, ಕಾರ್ಮಿಕರಲ್ಲಿ ಹೆಚ್ಚಿದ ತೀವ್ರ ಆಕ್ರೋಶ. ಅಳ್ನಾವರ ಪಟ್ಟಣದಲ್ಲಿನ ಕಾರ್ಮಿಕ ಇಲಾಖೆಯ ಕಚೇರಿಗೆ ಬೀಗ ಹಾಕಿರುವಂತಹ ಘಟನೆ ಕಾರ್ಮಿಕರ ತೀವ್ರ ಆಕ್ರೋಶಕ್ಕೆ ಇದು ಕಾರಣವಾಗಿದೆ. ತಮ್ಮ ಸಮಸ್ಯೆಗಳಿಗೆ ಪರಿಹಾರಕ್ಕಾಗಿ ಕಚೇರಿಗೆ ಬರುವಂತಹ ಕಾರ್ಮಿಕರು ಅಧಿಕಾರಿಗಳನ್ನ ಕಾಣಲಾಗದೆ ಹಿಂಜರಿಯುತ್ತಿರುವ ಪರಿಸ್ಥಿತಿ ಉಂಟಾಗಿದೆ. ನಾವು ಪ್ರತಿ ಬಾರಿ ಬರುತ್ತೇವೆ, ಆದರೆ ಇಲ್ಲಿ ಅಧಿಕಾರಿಗಳೇ ಇರೋದಿಲ್ಲ ಅಂತ ಕೆಲವರು ಕಿಡಿಕಾರಿದ್ದಾರೆ. ಇನ್ನು ಕಾಲ ಕಾಲಕ್ಕೆ ಕಚೇರಿಗೆ ಬರಬೇಕಾದ ಅಧಿಕಾರಿಗಳು ತಮ್ಮ ಕರ್ತವ್ಯಕ್ಕೆ ಹಾಜರಾಗದೆ ಸಾರ್ವಜನಿಕ ಸಮಸ್ಯೆಗಳಿಗೆ ಕೆರಳಿರುವುದು ಬೇಸರದ ಸಂಗತಿಯಾಗಿದೆ ಅಂತ ಅವರು ದೂರಿದ್ದಾರೆ. ಕಚೇರಿಗೆ ಬೀಗ ಹಾಕಿರುವುದು ಸಾರ್ವಜನಿಕ ಸೇವೆಗೆ ತಡೆಯಾಗಿದೆ. ಇದನ್ನು ಗಮನಿಸಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ತಕ್ಷಣ ಗಮನ ಹರಿಸಬೇಕು ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ. ಕಾರ್ಮಿಕ ಇಲಾಖೆಯ ಕಚೇರಿಯ ಸ್ಥಿತಿ ಅವರದೇ ಜಿಲ್ಲೆಯಲ್ಲಿ ಹೀಗಿದ್ರೆ ಇನ್ನು ರಾಜ್ಯದ ಇತರ ಭಾಗಗಳಲ್ಲಿ ಪರಿಸ್ಥಿತಿ ಹೇಗಿರಬಹುದು ಅನ್ನೋ ಪ್ರಶ್ನೆ ಕೂಡ ಸಾರ್ವಜನಿಕರಲ್ಲಿ ಮೂಡಿದೆ. ಸಮಸ್ಯೆಗೆ ಶೀಘ್ರದಲ್ಲೇ ಸ್ಪಂದನೆ ನೀಡಬೇಕು, ಅಧಿಕಾರಿಗಳನ್ನ ನಿಯೋಜಿಸಿ ಕಚೇರಿಯನ್ನ ಕ್ರಿಯಾಶೀಲಗೊಳಿಸಬೇಕು ಎಂಬುದು ಸ್ಥಳೀಯರ ಒತ್ತಾಯವಾಗಿದೆ.
ಧಾರವಾಡ ಜಿಲ್ಲೆಯ ಅಳ್ನಾವರ ತಾಲೂಕಿನಲ್ಲಿ ಹಿರಿಯ ಕಾರ್ಮಿಕ ನಿರೀಕ್ಷಕರ ಕಚೇರಿಯಲ್ಲಿ ತುಂಬಾ ದಿನಗಳಿಂದ ಬಂದ್ ಆಗಿದೆ ಅಂತ ಇಲ್ಲಿ ಇರುವಂತ ಜನ ಜನರ ಬಗ್ಗೆ ನಾವು ಕೇಳೋಣ. ಸರ್, ನಿಮ್ ಕಾರ್ಮಿಕರ ಇಲಾಖೆಯಿಂದ ನಿಮ್ಗೆ ಏನ್ ಸಮಸ್ಯೆ ಆಗಿದೆ ಸರ್?
ನಾವ್ ಇಲ್ಲಿ ಬಂದ್ ರಿನ್ಯೂವಲ್ ಮಾಡಕ್ ಬಂದಾಗ ಒಂದ್ ಚಾವಿ ಹಾಕಿದ್ದನ ಐತ್ರಿ ಅದ.
ಹಾ.
ಚಾವಿ ತೆಗ್ದೇ ಇಲ್ರಿ ಅವ್ರ. ನಾಲ್ಕ್ ಸಲ ಬಂದ್ರು ತೆಗ್ದೇ ಇಲ್ರಿ ಅವ್ರ ಚಾವಿ.
ಸರ್, ಇಲಾಖೆಯಿಂದ ನಿಮ್ಗೆ ಏನಾದ್ರು
ಇಲ್ಲೇ ಬರ್ತಾರ. ನಾವ್ ಬರ್ಬೇಕ, ಅವ್ರಿಗೆ ಹೇಳ್ಬೇಕಂದ್ರ ಅವ್ರ ಇರಾನಿಲ್ಲಲ್ರಿ ಇಲ್ಲಿ. ಇಲ್ರಿ.
ಇರೋದಿಲ್ಲ ಸರ್.
ಸುಂದರ್ ಚವ್ಹಾಣ್ ರೀ.
ಸರ್, ನಿಮ್ ಕಾರ್ಮಿಕರ ಇಲಾಖೆಯಿಂದ ನಿಮ್ಗೆ ಏನಾದ್ರು ಸಮಸ್ಯೆ ಆಗಿದೆ ಸರ್?
ಕಾರ್ಮಿಕ ಇಲಾಖೆಯಿಂದ ನಮ್ಗೆ ಸ್ಕಾಲರ್ಶಿಪ್ ಬಂದಿಲ್ಲ. ಆನಂತರ ಮಕ್ಕಳದ ಆನಂತರ ಹ್ಮ್ ಇಲ್ಲಿ ಬಂದಾಗ ಒಮ್ಮೆ ಚಾವಿ ಹಾಕಿದ್ದೇ ಇರ್ತೈತ್ರಿ. ಆಮೇಲೆ ನಮ್ಗೇನೋ ಒಂದ್ ಸಮಸ್ಯೆ ಕೇಳ್ಬೇಕಂತಂದ್ರು ಇರ ಇರೋದಿಲ್ರಿ ಮುನ್ನೂರ. ಹ್ಮ್
ಮತ್ತೇನು ಸೌ- ಸೌಲಭ್ಯಗಳು ನಿಮ್ಗೆ ಇನ್ನೂವರೆಗೂ ಸಿಕ್ಕಿಲ್ಲ ಸರಿ?
ಏನ್ ಸ- ಸೌಲಭ್ಯ ಸಿಕ್ಕಿಲ್ರಿ ಈಗ ಇನ್ನೂವರೆಗೆ. ಏನ್ ತಂದೆ ಏನು ಸಿಕ್ಕಿಲ್ರಿ.
ಸರ್ಕಾರಕ್ಕೆ ಏನ್ ಸೌಲಭ್ಯ ಕೇಳ್ತೀರಾ?
ಸೌಲಭ್ಯ ಅಂತಂದ್ರ ಈಗ ಕಾರ್ಮಿಕರ ಆಫೀಸ್ ಚಾಲು ಇದ್ರ ಏನ್ರ ಸೌಲಭ್ಯ ಕೇಳ್ಬೋದ್ರಿ. ಇಲ್ಲಿ ಬಂದಾಗ ಪ್ರತಿ ಸಲ ಬಂದಾಗ ಒಮ್ಮೆ ಆಫೀಸ್ ಬಂದೇ ಇರ್ತೈತ್ರಿ. ಏನು ಕೇಳಾಕ್ ನಮ್ಗೆ ಅನುಕೂಲ ಇರೋದಿಲ್ರಿ. ಆನಂತರ ಈಗ ಈಗ ನಾವು ಮ- ಇದನ್ ಮಾಡಿನು ಮೂರ್ ವರ್ಷ ಆತ್ರಿ. ಈಗ ಮೂರ್ ವರ್ಷ ಆದ್ರೂನು ಇನ್ನೂ ಮಟ ಯಾವ್ದು ಏನು ನಮ್ಗ ಬಂದಿಲ್ರಿ. ಕಿಟ್ ಆಗ್ಲಿ ಒಂದ್ ಏನು ಬಂದಿಲ್ರಿ.
ಸರ್, ನಿಮ್ಮ ಹೆಸರು?
ರಾಜು ಅಡ್ಡರ್.
ಸರ್, ನೀವು ಕಾರ್ಮಿಕ ಕೆಲಸ ಮಾಡುತ್ತೆ ಎಷ್ಟು ವರ್ಷ ಆಯ್ತು ಸರ್?
ಹದಿನೈದು ವರ್ಷ ಆಯ್ತು.
ಸರ್, ನೀವು ಕಾರ್ಮಿಕರ ಇಲಾಖೆಯಿಂದ ನೀವೇನೋ ಸೌಲಭ್ಯ ಪಡೆದಿದ್ದೀರಾ ಸರ್ ಇಲ್ಲಿವರೆಗೂ?
ಏನು ಬಂದಿಲ್ಲ ಸರ್, ನಾವೇನು ತಗೊಂಡಿಲ್ಲ ಸರ್.
ಸರ್, ಹಂಗಂದ್ರೆ ಇದು ಕಾರ್ಮಿಕರ ಇಲಾಖೆಗೆ ಸರ್ ನೀವೇನ್ ಹೇಳಲು ಬಯಸ್ತೀರಾ ಸರ್ ನೀವು?
ಏನು ಬಡ ಜನರಿಗೆ ಕೊಟ್ರೆ ಭಾಳ ಅನುಕೂಲ ಆಗತ್ತೆ. ಮಂದಿಗೆ ಸಬ್ಸಿಡಿ ಕೊಡಬೇಕಾಕೈತ್ರಿ ಅವರು.
ಹಾ ಸರ್.
ಮತ್ತೆ ಬರ್ಲಿಲ್ಲ ಅಂದ್ರೂ ಏನು ಅವ್ರು ತಿಳಿಸಿ ಹೇಳ್ಬೇಕಾಕೈತಿ ನಮ್ಗೆ, ಹಿಂಗ ಹಿಂಗ್ ಮಾಡ್ಕೋರಿ, ಹಿಂಗ ಹಿಂಗ ಬಂದಾವ್ ನಿಮ್ಮ ಅಂತ ಹೇಳ್ಬೇಕು. ಅವರು ಏನ್ ಹೇಳಿಲ್ಲ ಅವರು.